ಅದರಿಂದ ಅಂಕಣ ಸಾಹಿತ್ಯ ಅನ್ನೋದು ಹಾಮಾನಾಯಕರಿಂದ ಶುರುವಾಗಿ ಎಲ್ಲ ಬೆಳೆದು ಬಂದಿರೋದು ನಿಮಗೆಲ್ಲ ಗೊತ್ತೇ ಇದೆ. ಸೊ ಇವಾಗಂತೂ ಎಲ್ಲ ಪೇಪರ್ಸಲ್ಲಿ ಎಲ್ಲ ಇದಾಗಿ ಸುಮಾರು ವೈವಿಧ್ಯಮಯವಾಗಿ ಬೆಳೆದಿದೆ. ಅದರ ತುಂಬ ಆಳವಾಗಿ ತುಂಬ ವರ್ಷಗಳಿಂದ ಅಭ್ಯಾಸ ಮಾಡ್ತಿರೋ ಇಬ್ಬರು ನಮ್ಮಲ್ಲಿ ಜೊತೆಗಿದ್ದಾರೆ. ಅವ್ರ ಜೊತೆ ಸಂವಾದ ಇದೆ ಇವತ್ತು. ಇನ್ನೊಂದು ಅಂತಂದ್ರೆ, ದಂಪತಿಗಳು ಒಂದೇ ಕ್ಷೇತ್ರದಲ್ಲಿ, ಅಂದ್ರೆ ಅಂಕಣ ಸಾಹಿತ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡಿರೋದು ತುಂಬಾ ಅಪರೂಪ. ಅದು ಕನ್ನಡಕ್ಕಂತೂ ಬಹುಶಃ ಇಲ್ವೇ ಇಲ್ಲ ಅನ್ನುವಷ್ಟು ಅಪರೂಪ. ಸೊ ಅದರಿಂದ ಅವರು ದೀಪಾ ಅವರು ಮತ್ತೆ ರವಿಶಂಕರ್ ನಮ್ಮ ಜೊತೆ ಇರೋದು ಇನ್ನೊಂದು ವಿಶಿಷ್ಟವಾದ ಕಾರ್ಯಕ್ರಮ. ಒಂದು ಎಲ್ರಿಗೂ ಗೊತ್ತಿದೆ, ಇಬ್ಬರು ಗೊತ್ತಿದ್ದಾರೆ ಅಂತ ಅನ್ ಅನ್ಕೊಂಡಿದ್ದೀನಿ. ಬಟ್ ಆದ್ರೂ ಕೂಡ ಅವರ ಪರಿಚಯ ಒಂದು ಸಣ್ಣದಾಗಿ ಮಾಡ್ಕೊಟ್ಬಿಡ್ತೀನಿ. ದೀಪಾ ಅವರು ತಮ್ಮ ಐದನೇ ವಯಸ್ಸಿನಿಂದ ನಾಟಕ ಕ್ಷೇತ್ರದಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದಾರೆ. ಬಿ ಬಿ ಕಾರಂತ ಮತ್ತು ಸುರೇಶ್ ಅನಗಳ್ಳಿ ಅವರಂತಹ ಹೆಸರಾಂತ ನಿರ್ದೇಶನದಲ್ಲಿ ಸುಮಾರು ನಾಟಕಗಳಲ್ಲಿ ಮಾಡಿ ಆಮೇಲೆ ಬಹುಜನರಂತೆ ಅವರು ಟಿ ವಿ ಕಡೆಗೆ ಹೊರಳಿದ್ದಾರೆ. ನಾಟಕದವರು ಸ್ವಲ್ಪ ಟಿ ವಿ ಕಡೆ ಹೊರಳಿದ್ದಾರೆ ಅಂತಂದ್ರೆ ಸ್ವಲ್ಪ ಎಲ್ಲೋ ಅವರು ಹೊರಟು ಬಿಟ್ಟಿದ್ದಾರೆ ಅಂತ ಒಂದು ಸ್ವಲ್ಪ ವ್ಯಂಗ್ಯ ಬರೀತಾ ಇದ್ರಂತೆ ಮಾತಾಡ್ ಮಾತಾಡ್ತಾರೆ. ಬಟ್ ಅದಲ್ಲ ಮೇಡಮ್. ಸೊ ಟಿ ವಿ ಕಡೆಗೆ ಹೊರಳಿದ್ದಾರೆ. ಅವರು ಒಂದು ವಿಶಿಷ್ಟ ಅಂತ ನಾವು ಈಗ ಈ ತರ ಮಾತಾಡ್ಕೊತಿದ್ವಿ, ಟಿ ವಿಲಿ ಇದ್ದು ಕೂಡ ಸಾಹಿತ್ಯದಲ್ಲಿ ಹೇಗೆ ಭಾವಿಸ್ ಭಾ ಹೇಗೆ ಕೆಲಸ ಮಾಡೋಕೆ ಸಾಧ್ಯ ಅಂತ ಈ ಥರ ಕ್ವಶನ್ಸ್ ಬರ್ದಿರೋದೇ ಅನ್ನೋದೇ ನಮಗೆ ಒಂದು ಸ್ವಲ್ಪ ವಿಷಾದದ ಇದು. ಯಾಕಂದ್ರೆ ಇಂಥ ಮಾಧ್ಯಮಗಳಲ್ಲಿ ಕೆಲಸ ಮಾಡೋರು ಸಾಹಿತ್ಯ ಓದಬೇಕು, ರೈಟ್? ಮೊದಲು ಒಂದು ಕಾಲದಲ್ಲಿ ಓದ್ತಿದ್ರು, ರೈಟ್? ಈಗ ಅವರು ಧಾರಾವಾಹಿದಲ್ಲೂ ಕೆಲಸ ಮಾಡಿ ಹೇಗೆ ಸಾಹಿತ್ಯ ಓದ್ತಾರೆ ಅನ್ನೋ ಅನ್ನೋ ಪ್ರಶ್ನೆ ಹುಟ್ಟೋದೇ ಸ್ವಲ್ಪ ವಿಷಾದದ್ದು. ಅಂಥದ್ರಲ್ಲಿ ಅವರು ಸಾಹಿತ್ಯದ ಬಗ್ಗೆ ಸುಮಾರು ಕೆಲಸ ಮಾಡಿ ಇದುವರೆಗೂ ಸುಮಾರು ಇನ್ನೂರ ಐವತ್ತಕ್ಕಿಂತ ಹೆಚ್ಚು ಅಂಕಣಗಳನ್ನು ಬರೆದಿದ್ದಾರೆ. ಅದರ ಹಿಂದಿನ ಅಧ್ಯಯನ ಮತ್ತು ಅದನ್ನು ಬರಿಬೇಕಾದ ಪರಿಶ್ರಮದ ಬಗ್ಗೆ ನಾವು ಇವತ್ತು ತಿಳ್ಕೊಳ್ಳೋಣ. ರವಿಶಂಕರ್ ಅವ್ರದ್ದು ಸಂವಹನ ಕ್ಷೇತ್ರದಲ್ಲಿ ತುಂಬಾ ದೊಡ್ಡ ಹೆಸರು. ಅವರು ಇಲ್ಲಿ ಎಸ್ ಡಿ ಎಂ ಇನ್ಸ್ಟಿಟ್ಯೂಟಲ್ಲಿ ಮ್ಯಾನೇಜ್ಮೆಂಟ್ ಓದಿ ಆಮೇಲೆ ಬಹಳಷ್ಟು ಕಂಪನಿಗಳಲ್ಲಿ ಕೆಲಸ ಮಾಡಿ ನಮ್ಗೆ ಗೊತ್ತಿರೋ ಸುಮಾರು ಬ್ರ್ಯಾಂಡ್ಸ್ ಹಿಂದೆ, ಸುಮಾರು ಕಂಪನಿಗಳ ಹಿಂದೆ ಅವರ ಪರಿಶ್ರಮ ಇದೆ ಮತ್ತು ಕೈವಾಡ ಇದೆ ಅಂತಲೂ ಬೇಕಿದ್ರೆ ಹೇಳ್ಬೋದು, ರೈಟ್? ಓಲಾ ಅಂತ ಕಂಪನಿ ಆಗಲಿ ಅಥವಾ ಫ್ಲಿಪ್ಕಾರ್ಟ್ ಅಂತ ಕಂಪನಿ ಆಗಲಿ ಅಥವಾ ಮೈಂಡ್ಟ್ರೀ ಅಂತ ಕಂಪನಿ ಆಗಲಿ, ಇಂಥದ್ದೆಲ್ಲ ಅವರ ಬ್ರ್ಯಾಂಡ್ಸ್ ಬೆಳಿಬೇಕಾದ್ರೆ ಇವರ ಕಂಪನಿ ಎಮ್ I consulting ಅವರ ಸಿ ಇ ಆಗಿದ್ದಾರೆ ಅವರು, ಅದನ್ನ ಅವರು ಮುಂದೆ ತಂದಿದ್ದಾರೆ. ಸೊ ಈ ಥರ ಹಿಂದೆ ಕೆಲಸ ಮಾಡಿ ಮುಂದೆ ಆ ಬ್ರ್ಯಾಂಡ್ಸ್ನ ಜನಗಳಿಗೆ ಪರಿಚಯ ಹೇಗೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಸುಮಾರು ಕೆಲಸ ಮಾಡಿದ್ದಾರೆ. ಅದು ಬಿಟ್ಟು ಮೈಸೂರಲ್ಲಿ ಒಂದು ವಿಶಿಷ್ಟ ಅಂತಂದ್ರೆ ನಾನು ರವಿಶಂಕರ್ನ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಬೇರೆ ಬೇರೆ ಥರ ಇಂತಹ ಸಮಾರಂಭಗಳಲ್ಲಿ ನೋಡ್ತೀವಿ ನಾವು. ಕಚೇರಿಗೆ ಹೋದ್ರೆ, ಸಂಗೀತ ಕಚೇರಿಗೆ ಹೋದ್ರೆ ಅವ್ರು ಕಾಣ್ತಾರೆ, ಯಾವ್ದಾದ್ರು ಒಂದು ಹಿಸ್ಟ್ರಿ ಬಗ್ಗೆ ಓದ್ತಾ ಇದ್ರೆ ಅಲ್ಲಿ ಕಾಣ್ತಾರೆ. ಇಲ್ಲಂತೂ ಅವರು ತುಂಬಾ ರೆಗ್ಯುಲರ್ ಆಗಿ ಬರ್ತಿದ್ದಾರೆ. ನಾಟಕದಲ್ಲಿ ಎಲ್ಲ ಕಿರುರಂಗಮಂದಿರ ಆಗಲಿ, ನಟನ ಆಗಲಿ, ಬೇರೆ ಕಡೆ ಆಗಲಿ, ರಂಗಾಯಣ ಆಗಲಿ ಅವ್ರು ಸಿಗ್ತಾರೆ. ಸೊ ಎಲ್ಲಿ ಸಿಗೋದಿಲ್ಲ ಅನ್ನೋದೇ ತುಂಬಾ ತುಂಬಾ ಕಷ್ಟ. ಇದ್ರ ಮಧ್ಯ ಅವರ ಅವರ ಕಂಪನಿ ನಡೆಸೋದ್ರ ಜೊತೆಗೆ, ಅಂಕಣ ಸಾಹಿತ್ಯದ ಜೊತೆಗೆ ಇದೆಲ್ಲ ವೈವಿಧ್ಯವಾದ ಆಸಕ್ತಿಗಳನ್ನು ಹೊತ್ಕೊಂಡು ನಮ್ಮೆಲ್ಲರ ಜೊತೆಗೆ ನಗ್ನಗ್ತಾ ಮಾತಾಡ್ತಿದ್ರಲ್ಲ, ಅದೊಂದು ತುಂಬಾ ತುಂಬಾ ದೊಡ್ಡದು. ಅದನ್ನ ಅವರು ಮಾಡ್ತಿದ್ದಾರೆ. ಅವರು ಸಾವಿರದ ಇನ್ನೂರಕ್ಕಿಂತ ಹೆಚ್ಚು ಲೇಖನಗಳನ್ನ ಬರೆದಿದ್ದಾರೆ. ಅವರು ನಮ್ಮ ಜೊತೆಗಿರೋದು ಮತ್ತೆ ಹಂಚ್ಕೊಳ್ಳೋದು ನಮಗೆ ತುಂಬಾ ಸಂತೋಷದ ವಿಷಯ. ಇಬ್ಬರಿಗೂ ಸ್ವಾಗತ. ಮತ್ತೆ ಇವರು ಇವತ್ತು ಮಾತಾಡಿಸ್ತಿರೋರು ನಮ್ಮವರೇ, ಸಾಹಿತ್ಯ ಚಾವಡಿಯ ಅಧ್ವರಿಗಳು. ಅಜಯ್ ಇನ್ಫೋಸಿಸ್ ಅಲ್ಲಿ ಕೆಲಸ ಮಾಡ್ತಿದ್ದಾರೆ, ಇಂಜಿನಿಯರಿಂಗ್ ಕೆಲಸ ಮಾಡ್ತಿದ್ದಾರೆ. ಈಗ ಸರ್ ಸರ್ ಇಂಜಿನಿಯರಿಂಗ್ ಜಾಸ್ತಿ ಇಲ್ಲ, ಮ್ಯಾನೇಜ್ಮೆಂಟೇ ಜಾಸ್ತಿ ಆಗೋಯ್ತು ಅಂತ ಅವರು ತುಂಬಾ ಸ್ವಲ್ಪ ಹತ್ಕೊಂಡು ನನ್ನ ಹತ್ರ ಹೇಳಿದ್ರು. ಬಟ್ ಎನಿವೆ, ಅದು ಎಲ್ಲರ ಸ್ವಲ್ಪ ಹಣೆ ಬರ ಅಂತಲೂ ಅನ್ಸುತ್ತೆ ನನಗದು. ಅವರು ಅದನ್ನ ಬಿಟ್ಟು ಅವರು ಮೈಸೂರಿನವರೇ ಆದ್ರೂ ಕೂಡ ಶೃಂಗೇರಿ ಮೂಲದವರು, ಸಾಹಿತ್ಯದಲ್ಲಿ ತುಂಬಾ ಆಸಕ್ತಿ ಇರೋರು. ಎಸ್ಪೆಷಲಿ ನಡುಗನ್ನಡ ಥರ ಸಾಹಿತ್ಯ ಇರೋದ್ರಲ್ಲಿ ತುಂಬಾ ಆಸಕ್ತಿ ಇರೋರು. ಈಗಿನ ಕಾಲಕ್ಕೆ ಆ ಥರ ಆಸಕ್ತಿ ಇರೋರು ತುಂಬಾ ಕಡಿಮೆ, ಅಂಥವ್ರು ನಮ್ಮ ಜೊತೆಗಿದ್ದಾರೆ. ಮತ್ತೆ ಅಲಕ ತಾವು ತಮ್ಮನ್ನ ಒಂದು ಕಾಲಕ್ಕೆ ಪತ್ರಕರ್ತೆ ಆಗಿದ್ದವರು ಅಂತಾನೆ ಪರಿಚಯಿಸ್ಕೋತಾರೆ. ಅವರ ಒಂದು ಈ ಪೋಸ್ಟರ್ ಮಾಡಿದಾಗ ಪತ್ರಕರ್ತೆ ಕಮ ಲೇಖಕಿ ಅಂತ ಹಾಕಿದ್ದೆ ಮೊದಲು. ಅವರು ಅವರು ಅದನ್ನ ಬೇಡ ಸರ್, ಅದು ಪತ್ರಕರ್ತೆ ಆಗಿದ್ದೇ ಆಗಿರ್ಬೋದು, ಸೊ ಆದ್ರೆ ಈಗ ಸದ್ಯಕ್ಕೆ ಬೇಡ ಅಂತ ತುಂಬಾ ವಿನಯವಾಗಿ ಹೇಳಿದ್ದಾರೆ. ಅವ್ರನ್ನ ನಾವು ಆಕಾಶವಾಣಿಲಿ ಕೇಳ್ತಾ ಇದ್ದಿದ್ದು ನಮಗೆಲ್ಲ ಜ್ಞಾಪಕ ಇದೆ. ಅವರು ಸುರುಚಿಯಲ್ಲಿ ಸಾಹಿತ್ಯ ಚಾವಡಿ ನಡೆಸೋದಲ್ಲಿ ಮತ್ತೆ ಮಿಕ್ಕಿದ ಕಾರ್ಯಕ್ರಮಗಳಲ್ಲಿ ನಮ್ಮ ಜೊತೆಗೆ ತುಂಬಾ ಭಾಗಿಯಾಗಿದ್ದಾರೆ. ಅವರು ಇವತ್ತು ಸಂವಾದ ನಡೆಸ್ಕೊಡ್ತಾರೆ. ನಾವೆಲ್ಲರ ಜೊತೆಗಿರೋಣ. ಕಾರ್ಯಕ್ರಮಕ್ಕೆ ಸ್ವಾಗತ.
ನಮ್ಮ ಮಾತು ಕೇಳಿಸ್ಕೊಳ್ಳೋದಕ್ಕೆ ಬಂದಿರೋ ಎಲ್ಲರಿಗೂ ಸ್ವಾಗತ, ಧನ್ಯವಾದಗಳು. ಯಾವಾಗಲೂ ಈ ಮ್ಯಾನೇಜ್ಮೆಂಟ್ ಕುರಿತಾಗಿ, ಆಂಟ್ರಪ್ರಿನರ್ಶಿಪ್ ಕುರಿತಾಗಿ ಮಾತಾಡಿ ಹೆಚ್ಚು ಅಭ್ಯಾಸ. ಅಲ್ಲಿ ಒಂದು ಮಾತು ಹೇಳ್ತಾ ಇರ್ತೀನಿ ಯಾವಾಗಲೂ, I am an accidental entrepreneur ಅಂತ. ಓಕೆ, ಸೊ ಹೆಂಗೋ ಜೀವನ ಕರ್ಕೊಂಡು ಹೋಗಿದ್ದ ದಾರಿನಲ್ಲಿ ಹೋಗಿ ರಾಂಗ್ ಟರ್ನ್ ತಗೊಂಡು ಆಂಟ್ರಪ್ರಿನರು ಮತ್ತೊಂದು ಆಗಿರುವಂಥದ್ದು, ಅಥವಾ ರೈಟ್ ಟರ್ನ್ ತಗೊಂಡು, ಅದೇ ಥರನೇ ಅಂಕಣದ ವಿಷಯಕ್ಕೆ ಬಂದಾಗ್ಲೂ ಅಂತ ಅನಿಸುತ್ತೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, entrepreneurship or the business that I run is food on the table and column writing ಇನ್ನು ಮಿಕ್ಕಿದ್ದೆಲ್ಲ ಶಶಿಧರ್ ಡೋಂಗ್ರೆ ಸರ್ ಹೇಳ್ತಿದ್ರಲ್ಲ, ಅಲ್ಲಿ ಇಲ್ಲಿ ಕಾಣಿಸ್ಕೊಳ್ತಿರ್ತಾನೆ ಇಲ್ಲ, ಅವೆಲ್ಲನೂ ಫುಡ್ ಫಾರ್ the ಸೋಲ್ ಅಂತ, ಫುಡ್ ಆನ್ the table ಮತ್ತು food for the soul. So and I have tried my best to keep these two things separate. ಎರಡು ಒಂದಕ್ಕೊಂದು ಅಡ್ಡ ಬರದೇ ಇರೋ ಥರ ಇಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಇಪ್ಪತ್ತು ವರ್ಷದ ಹಿಂದಿಂದ ಕಾಲಮ್ ಬರ್ಕೊಂಬಂದಿರೋದು ಮತ್ತು ಬೇರೆ ಬೇರೆ ಫಾರ್ಮ್ಸಲ್ಲೂ ಎಕ್ಸ್ಪೆರಿಮೆಂಟ್ ಮಾಡಿರೋದು ಇತ್ತೀಚಿನ ವರ್ಷಗಳಲ್ಲಿ. ವಿಡಿಯೋ ಕಾಲಮ್ ಮಾಡಿದ್ದು ಒಂದೆರಡು ವರ್ಷ, ಆಡಿಯೋ ಕಾಲಮ್ ಮಾಡಿರೋದು ಆಕಾಶವಾಣಿಗೆ, ಆ ಥರದ ಎಕ್ಸ್ಪೆರಿಮೆಂಟ್ಗಳನ್ನೆಲ್ಲನೂ ಮಾಡಿರುವಂಥದ್ದು. ತಮಾಷೆಗೆ ಹೇಳಬೇಕು ಅಂತ ಅಂದರೆ, ನನ್ನ ಆ ಕಾರ್ಪೊರೇಟ್ ಸೈಡಿನ ಪರಿಚಯ ಇರೋರು ಹೆಚ್ಚು ಜನಕ್ಕೆ ನನ್ನ ಈ ಪಾರ್ಟ್ ಗೊತ್ತಿಲ್ಲ, ಈ ಬರಹದ ಪಾರ್ಟು ಗೊತ್ತಿಲ್ಲ. ಅದು ಗೊತ್ತಾದಾಗ ಒಂದೊಂದ್ಸರಿ ಅವ್ರ ರಿಯಾಕ್ಷನ್ಗಳು ವಿಚಿತ್ರವಾಗಿರುತ್ತೆ. ಸೊ ನಿಮ್ದನ್ನ ಯಾರು ಟ್ರಾನ್ಸ್ಲೇಟ್ ಮಾಡಿ ಬರೀತಾರೆ ಕನ್ನಡಕ್ಕೆ ಅಂತ ಕೇಳ್ತಾರೆ. ಇಲ್ಲ, ನಾನೇ ಬರಿತೀನಿ ಅಂತ. ಅಂದರೆ ನೀವೇ ಅಂದರೆ ನೀವೇ ಬರೀತೀರಾ ಅಂತ. ಹೌದು, ಅದನ್ನು ಅವ್ರಿಗೆ ಎಕ್ಸ್ಪ್ಲೇನ್ ಮಾಡೋದು, ಜಸ್ಟಿಫೈ ಮಾಡೋದು ಒಂದೊಂದ್ಸರಿ ಕಷ್ಟದ ಕೆಲಸ ಆಗುತ್ತೆ. ಇದೇನಪ್ಪ ನಾನೇನೋ ಸುಳ್ಳು ಹೇಳ್ತೀನೇನೋ ಅಂತ ನನಗೇನೆ ಫೀಲಿಂಗ್ ಬರೋ ಥರದಲ್ಲಿ ಅದನ್ನು ಜಸ್ಟಿಫೈ ಮಾಡ್ಕೊಳ್ಬೇಕಾಗಿ ಬರುತ್ತೆ. ಅಟ್ the same time ಆಮೇಲೆ ಈ ಥರ ಹಿಂಗೆಲ್ಲೋ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಮಾತಾಡಿದೆ, ಇನ್ನೆಲ್ಲೋ ಮಾತಾಡಿದೆ ಅಂತ ಆ ಥರದ್ದು ಬಂದಾಗ, ಹೌದಾ ಸ್ಪಾನ್ಸರ್ ಮಾಡಿದ್ರ ನೀವೇನಾರು ಅದನ್ನ ಅಂತ. ಇಲ್ಲಪ್ಪ, ಅದು ನಾವು ಸ್ಪಾನ್ಸರ್ ಮಾಡೋಕ್ಕಾಗೋ ಥರದ್ದಲ್ಲ, ಅದನ್ನು ಅವ್ರು ನಿಜವಾಗ್ಲೂ ಕರೆದಿದ್ದಾರೆ ನನ್ನನ್ನು ಏನೋ ಇದೆ ಅಂತ ಅಂದ್ಕೊಂಡು ಅಂತ ಅದೇ ಹೇಳಿದ್ನಲ್ಲ, it's almost in an apologetic way that one has to justify ಅಂತ ಅನ್ನೋ ಥರ ಒಂದು. ಹಾಗೆಯೇ ಇಲ್ಲಿ ಕನ್ನಡದಲ್ಲಿ ಬರವಣಿಗೆ ಮಾಡಿಕೊಂಡು ಬರೀ ಈ ಭಾಗದ ಪರಿಚಯ ಮಾತ್ರ ಇರೋರು ಕೇಳೋ ಪ್ರಶ್ನೆಗಳು ಅಷ್ಟೇ ವಿಚಿತ್ರವಾಗಿರುತ್ತವೆ. ಸೊ ಈ ಥರ ನಾನು ಏಮ್ ಹೈ ಕನ್ಸಲ್ಟಿಂಗ್ ಅಂತ ಒಂದು ಕಂಪ್ನಿ ನಡೆಸ್ತೀನಿ, ಅದರದ್ದು ಇದು. ಹೌದಾ, ಎಲ್ಲಿ, ಮೈಸೂರಲ್ಲ? ಓಕೆ, ಸೊ ಮೊದಲನೇ ಪ್ರಶ್ನೆ. ಸೊ ಇಲ್ಲ ಇಲ್ಲ ಅದು ಇಲ್ಲೆಲ್ಲ ಇದೆ ಆಫೀಸಸ್. ಹೌದಾ, ಮತ್ತು ಇಲ್ಲಿಂದ ಹೆಂಗೆ ನಡೆಸ್ತೀರಾ ನೀವು ಅಂದರೆ ಅದರಲ್ಲೂ ಅನುಮಾನಗಳು, ಡೌಟ್ಗಳು, ಇದು ಅದನ್ನು ಜಸ್ಟಿಫೈ ಮಾಡಬೇಕಾದಂಥದ್ದು ಎಲ್ಲನೂ. ಅದು ಶಶಿಧರ್ ಡೋಂಗ್ರೆ ಸರ್ ಹೇಳ್ದಂಗೆ ನಾ ಅಲ್ಲಿ ಇಲ್ಲಿ ಎಲ್ಲ ಸಿಗ್ತಾ ಇರೋದ್ರಿಂದ ಬೇರೆ, ಇದ್ರ ಮಧ್ಯದಲ್ಲಿ ಇವನೇನೋ ಸುಳ್ಳು ಹೇಳ್ಕೊಂಡು ಓಡಾಡ್ತಾ ಇದ್ದಾನೆ ಅಂತ ಅನ್ನೋ ಥರ. ಸರ್, ಇವತ್ತು ನೀವು ನಮ್ಮನ್ನು ಕರೆದು ಇಲ್ಲಿಗೆ ಅದಕ್ಕೆಲ್ಲದಕ್ಕೂ ಒಂದು ರೀಸನಬಲ್ ಜಸ್ಟಿಫಿಕೇಶನ್ ಕೊಡೋಕೆ ಸಾಧ್ಯ ಆಗೋ ಥರ ಮಾಡ್ರೆ ವೆರಿ ವೆರಿ ಹ್ಯಾಪಿ ಅಬೌಟ್ it. ಇವೆಲ್ಲ ನಿಜ ಅಂತ ಅಟ್ಲೀಸ್ಟ್ ಇಲ್ಲಿ ಇರೋ ಜನಕ್ಕಾದ್ರೂ ನಂಬ್ಸೋಕ್ಕೆ ಸಾಧ್ಯ ಆಗುತ್ತೆ, ಅಲ್ಲಿ ನೋಡೋ ಜನಕ್ಕೂ. ಸೊ ತಮಾಷೆಗೆ ಹೇಳಿದೆ, but it's very gratifying because it is food for the soul, like I said. And ಪ್ರತಿ ಬರಹಾನು ಸಾವಿರದ ಇನ್ನೂರು ಅಂತ ಹೇಳಿದ್ದೀನಿ, ಅದಕ್ಕಿಂತ ಜಾಸ್ತಿನೇ ಇದೆ ಬೇರೆ ಬೇರೆ ಇದೆಲ್ಲ ಸೇರಿಸಿದ್ರೆ.
ಪ್ರತಿಯೊಂದೂ ಭಾಳ ಅದು ಕೆಟ್ಟ ಕೆಡ್ಸುತ್ತೆ ಹೇಳಿದ್ರೆ, ಬಟ್ ಪ್ರಸವ ವೇದನೆ ಅನುಭವಿಸೇನೆ ಹೊರಬಂದಿರುವಂಥ ಲೇಖನಗಳು, ಕಷ್ಟಪಟ್ಟೆ ಬರೆದಿರುವಂಥದ್ದು. I am not a natural writer. Okay, acts ಅಂದರೆ ನನ್ನ ಕೆಟ್ಟ ಅಭ್ಯಾಸ ಏನಂದರೆ, ಯಾರಾದರೂ ಏನಾದ್ರು ಕೇಳಿದ್ರೆ ಇದನ್ನು ಮಾಡ್ತೀಯಾ ಅಂತ, ಇಲ್ಲ ಅಂತ ಗೊತ್ತಿಲ್ಲ. And I am very happy. ಅದನ್ನು ನಾವು ಈಗೆಲ್ಲ ಹೇಳ್ತಾರಲ್ಲ, ಎಲ್ಲದಕ್ಕೂ ನೋ ಅಂತ ಅನ್ನೋದನ್ನ ಕಲಿಬೇಕು ಅಂತ. ಇಲ್ಲ ಇಲ್ಲ, ನನ್ನ ಪ್ರಕಾರ ಎಲ್ಲದಕ್ಕೂ ಎಸ್ ಅನ್ನೋದನ್ನು ಕಲಿಬೇಕು. ನಾನು ಎಸ್ ಅನ್ನೋದನ್ನು ಕಲ್ತ್ಕೊಂಡ್ಬಂದಿದ್ದೀನಿ. ಎಸ್ ಅಂದಿರೋದ್ರಿಂದ ಇಷ್ಟೆಲ್ಲ ಏನೇನೋ ಮಾಡೋಕ್ಕೆ ಸಾಧ್ಯ ಆಗಿದೆ over the years, and I am very happy about it. But it's not been an easy journey, because ಪ್ರತಿ ಲೇಖನನೂ ಕಷ್ಟಪಟ್ಟು ಬರ್ದಿರೋದನ್ನು. ಓಕೆ, ಸರಾಗವಾಗಿ ಸುಲಲಿತವಾಗಿ ಬರೆಯುವಂಥ ಕೆಲವ್ರನ್ನ ಕಂಡ್ರೆ ನಂಗೆ ಹೊಟ್ಟೆ ಕಿಚ್ಚು ಇವಳು. ಆಮೇಲೆ ಅಲ್ಲಿ ರಂಗಸ್ವಾಮಿ ಮುಕ್ಕನಹಳ್ಳಿಯವರಿದ್ದಾರೆ, ಅವರು ಇವತ್ತುವೇ ಐದು ಬೇರೆ ಬೇರೆ ಪತ್ರಿಕೆಗಳಿಗೆ ಐದು ಬೇರೆ ಬೇರೆ ಕಾಲಂ ಬರೀತಾರೆ. ಇನ್ಫ್ಯಾಕ್ಟ್ ಇಲ್ಲಿ ಕಾಲಮ್ ವಿಷಯ ಮಾತಾಡೋದಕ್ಕೆ ಬಹುಶಃ maybe I am we are least qualified ಅಂತ ಅನ್ಸುತ್ತೆ. ಒಳ್ಳೊಳ್ಳೆ ಕಾಲಮ್ಗಳನ್ನ ಬರೆದಿರೋರು ಆ ಕಡೆ ಕೂತಿದ್ದಾರೆ. ಪ್ರೀತಿ ನಾಗರಾಜ್ ಇರ್ಬೋದು, ರಾಜೀವ್ ಬರ್ತೀನಿ ಅಂದಿದ್ರು, ಬಂದಿದ್ದಾರೋ ಗೊತ್ತಾಗ್ಲಿಲ್ಲ. ರಾಜೀವ್ ಚೇಂಡಲ್ಲಿ Vijay Karnataka second in command, so ಅವ್ರು ಬರ್ತೀನಿ ಅಂದಿದ್ರು. ಆಮೇಲೆ ಕಾಣಿಸ್ ನನ್ನ ಕಣ್ಣ ಶಾರ್ಪ್ ಇಲ್ಲ, ಸೊ ಅವ್ರು ಬಂದಿದ್ದಾರೋ ಗೊತ್ತಿಲ್ಲ. ಎನಿವೆ, ಸತೀಶ್ ಅವರು ಸೈಬರ್ ಸೆಕ್ಯೂರಿಟಿ ಬಗ್ಗೆ ಬರೀತಾರೆ, ಪವನ್ ಅವರು ಟೆಕ್ನಾಲಜಿ ಬಗ್ಗೆ ಕಾಲಮ್ಗಳನ್ನ ಬರೆದಿದ್ದಾರೆ. ಆ ಥರ ಇನ್ನೂ ಬೇರೆಯವರು ಕಾಲಮ್ ಬರೆದಿರೋರು ಇದ್ದಾರೆ. ಅವರಲ್ಲಿ ಹೆಚ್ಚು ಮಂದಿ ಸುಲಭಕ್ಕೆ ಬರೀತಾರೆ. ಬಟ್ ಬಹುಶಃ ನಾವು ಆಯ್ಕೊಳ್ಳುವಂಥ ವಿಷಯದ ಇದರಿಂದನೋ ಅಥವಾ ನಾವು ನ್ಯಾಚುರಲ್ ರೈಟಿಂಗ್ ಎಬಿಲಿಟಿ ಇಲ್ಲದೆ ಇರೋದ್ರಿಂದನೋ ಎಡವ್ಕೊಂಡು ಒದ್ದಾಡ್ಕೊಂಡು ಬಟ್ ಸೋಲು ಒಪ್ಕೊಳ್ಳದೆ ಹೆಂಗೋ ಕಷ್ಟಪಟ್ಕೊಂಡು ಇಪ್ಪತ್ತು ವರ್ಷ ಕಾಲಮ್ ಬರ್ಕೊಂಡು ಬಂದಿರೋವಂಥದ್ದು. ಹ್ಯಾಪಿ ಎಲ್ಲ ಲೀಡಿಂಗ್ ಪಬ್ಲಿಕೇಶನ್ಸಲ್ಲಿ ಫಾರ್ ಸೆವೆರಲ್ ಇಯರ್ಸ್ ಬರೆಯೋಕ್ಕೆ ಸಾಧ್ಯ ಆಯಿತು ಅಂತ ಅನ್ನೋದು. ಅದರಲ್ಲಿ ಪಟ್ಟ ಕಷ್ಟಗಳೇನು ಅದು ಇದು ಅದ್ರ ಬಗ್ಗೆ ಮುಂದೆ ಹೋಗ್ತಾ ಮಾತಾಡೋಣ ಅಂತ ಅನಿಸುತ್ತೆ. ವಿಡಿಯೋ ಕಾಲಮ್ಮು ಆಡಿಯೋ ಕಾಲಮ್ಮು ಅಷ್ಟೇ, I mean wonderful experiments. ಆದರೆ ಅದು ಸುಲಭದ್ದು ನನ್ನ ಪ್ರಕಾರ. ವಿಡಿಯೋ ಆಡಿಯೋ ಥರದ್ದು ಬಹುಶಃ ಬರವಣಿಗೆಗಿಂತ ಸುಲಭದ್ದು. ಯಾಕೆಂದರೆ ನಾವು ಬರೀತಾ ಬರೀತಾ ಅದನ್ನ ವಿಮರ್ಶೆ ಮಾಡ್ಕೊಳ್ತಾ ಹೋಗ್ತೀವಲ್ಲ. ನನಗೆ ಈ ಹೇಳ್ತಾನೆ ಇರ್ತೀನಿ ನನ್ನ ಸ್ನೇಹಿತರಿಗೆ, ಒಂದು ಇಪ್ಪತ್ತು ದಿವಸ ಮೂವತ್ತು ದಿವಸ ಹಿಂದೆ ಬರೆದಿದ್ದು ಪೆದ್ ಪೆದ್ದಾಗಿ ಕಾಣಿಸ್ತಾ ಇರುತ್ತೆ, ಇದೇನು ಇಷ್ಟು ಸಿಲಿಯಾಗಿ ಬರ್ದಿದ್ದೀನಪ್ಪ ಅಂತ ನನಗೆ ಅನ್ನಿಸ್ತಾ ಇರುತ್ತೆ. ಇನ್ಫ್ಯಾಕ್ಟ್ ನಾ ಬರೆದಿರೋ ಲೇಖನಗಳನ್ನೆಲ್ಲ ಪುಸ್ತಕ ಮಾಡಿದ್ರೆ ಇದುವರೆಗೂ ಒಂದು ಮೂವತ್ತೋ ನಲ್ವತ್ತೋ ಐವತ್ತೋ ಪುಸ್ತಕ ಆಗ್ಬಿಡ್ತಾ ಇತ್ತು, depending on the size of the book. ಇನ್ನೂ ಜಾಸ್ತಿನೇ ಆಗ್ತಿತ್ತೇನೋ. ಆದರೆ ಅದನ್ನು ವಾಪಸ್ ಹೋಗಿ ಓದಿದ್ರೆ ಎಷ್ಟು ನಾಚಿಕೆ ಆಗುತ್ತೆ ಅಂತ ಅಂದರೆ, ಅದೇ ಹೇಳಿದ್ನಲ್ಲ ನಿಮಗೆ, ನಾನು ಅವತ್ತು ಮಾತಾಡ್ತಾ ಹೇಳಿದೆ ಹೆಂಗೆ ಪ್ರಕಾಶಕರಿಂದ ತಪ್ಪಿಸ್ಕೊಂಡು ಓಡಾಡೋದು ಅನ್ನೋದನ್ನು ನಾನು ಚೆನ್ನಾಗಿ ಕಲ್ತ್ಕೊಂಡಿದ್ದೀನಿ ಓವರ್ the years ಅಂತ. ಇದು ಏನು ನಾನು ನನಗಿಂತ ಕಿರಿಯರಿಲ್ಲ ಅನ್ನೋ ಹ್ಯುಮಿಲಿಟಿನಲ್ಲಿ ಹೇಳ್ತಾ ಇರೋವಂಥದ್ದಲ್ಲ, ಏನೋ ದೊಡ್ಡ ಹಂಬಲ್ಲ ಕಾಣಿಸ್ಬೇಕು ಅನ್ನೋದಕ್ಕೆ ಹೇಳ್ತಾ ಇರೋದಲ್ಲ. In fact that's a difficult virtue for me. Okay, ಅರೋಗೆನ್ಸೇ ಸ್ವಲ್ಪ ಮೋರ್ ಪ್ರಾಮಿನೆಂಟ್ ವರ್ಚ್ಯೂ. ಆದರೆ ನಿಜಕ್ಕೂ ಹಾಗನ್ಸುತ್ತೆ ಅದನ್ನು ತೆಗೆದು ನೋಡಿದಾಗ. ಯಾಕೆ ಅಂತಂದರೆ ಕೆಲವು ಆ ಕಾಂಟೆಕ್ಸ್ಟ್ಗೆ ಸರಿ ಇದ್ಬಿಟ್ಟಿರುತ್ತೆ, ಇನ್ನು ಕೆಲವು ಬಹುಶಃ ನಮ್ಮ ಮೆಚ್ಯೂರಿಟಿ ಲೆವೆಲ್ ಇನ್ಕ್ರೀಸ್ ಆದಷ್ಟು ಸಿಲಿಯಾಗಿ ಕಾಣಿಸೋಕ್ಕೆ ಶುರು ಆಗೋಗುತ್ತೆ. ಇಷ್ಟೆಲ್ಲದರ ನಡುವೆ ನೀವು ಇದನ್ನು ಅಂಕಣ ಸಾಹಿತ್ಯ ಅಂತ ಕರೆದಿರೋದು ಭಾಳ ಸಂತೋಷದ ವಿಷಯ. Many people don't accord it the status of literary work, but considering the effort that goes behind it, I feel it has some literary importance, however transient it might be. ಚಿರಸ್ಥಾಯಿಯಾದ್ದಲ್ಲ, ದೊಡ್ಡ ಇದಲ್ಲ, ಪರ್ಮನೆನ್ಸಿ ಇಲ್ಲ, ಯಾವುದಕ್ಕೂ ಪರ್ಮನೆನ್ಸಿ ಇಲ್ಲ ಆ ಲೆಕ್ಕದಲ್ಲಿ. ಆದರೆ there is a certain value that it needs to be accorded, and you have done that, and thank you for that.
ನಮಸ್ಕಾರ. ಏನು ನನ್ನ ಬಗ್ಗೆ ನಾನು ಹೇಳ್ಕೊಳ್ಬೇಕು ಅಂದರೆ ತುಂಬ ಹೇಳ್ಕೊಳ್ಳೋವಂಥದ್ದು ಏನಿಲ್ಲ, ಸೊ ಜಾಸ್ತಿ ಮಾತೇನಿಲ್ಲ. ನನ್ನ ಎಲ್ಲ ಬರಹ ಅಥವಾ ಇನ್ಯಾವುದೇ ಆದರೂ ಅದೆಲ್ಲವೂ ನಟನೆಯ ಮೂಲಕವೇ ಹೋಗಿ ಅರಳಿರುವಂಥದ್ದು. ಸೊ ಮೂಲ ಇದು ನಟನೆ ನಂದು. ಚಿಕ್ಕಂದಿಂದ ನನ್ನ ತಂದೆ ನಾಟಕಕಾರರು, ನಮ್ಮಮ್ಮ ನಾಟಕಗಳನ್ನು ಬರಿತಾ ಇದ್ರು, ಮಕ್ಕಳ ನಾಟಕದಲ್ಲಿ ನಾಟಕ ರಂಗದಲ್ಲಿ ಕೆಲಸ ಮಾಡಿರುವಂಥವ್ರು. ಸೊ ಸಹಜವಾಗಿ ನಾವು ನಾಟಕದ ಕಡೆಗೆ, ನನ್ನ ಒಲವು ನಾಟಕದ ಕಡೆಗೆ ಬಂತು. ನನ್ನ ಐದನೇ ವಯಸ್ಸಿನಲ್ಲಿ ನಾನು ನನ್ನ ಮೊದಲನೇ ನಾಟಕ ಮಾಡಿದ್ದು ಬಿ ವಿ ಕಾರಂತರ ಪಂಜರ ಶಾಲೆ. ಅಲ್ಲಿಂದ ಮುಂದಕ್ಕೆ ನನಗೂ ಬಿ ವಿ ಕಾರಂತರಿಗೂ ಯಾವ ಇದು ಇಲ್ಲ. ನಾನು ಅವರನ್ನು ಕಣ್ಣಿಂದ ನೋಡೋವಷ್ಟು ಅದೃಷ್ಟನೂ ಪಡ್ಕೊಂಡು ಬಂದಿಲ್ಲ, ನಾನು ಅವರನ್ನು ಕಂಡೂ ಇಲ್ಲ. ಹಾಗೆ ಕಾಣಬೇಕಿತ್ತು ಅಂತ ಆಸೆ ಒಂದಿಟ್ಕೊಂಡ ಅಷ್ಟೇ ಈಗ ಇದು ಮಾಡ್ತೆ. ಬಟ್ ಅಲ್ಲಿಂದ ನಿರಂತರವಾಗಿ ನಾಟಕ ನನ್ನ ಜೊತೆ ಜೊತೆಗೆ ಇದೆ. ಬಟ್ ಯಾವಾಗ ಡೋಂಗ್ರೆ ಸರ್ ಹೇಳ್ದಂಗೆ ರ ಧಾರಾವಾಹಿಗಳ ಕಡೆ ಹೊರಳ್ಕೊಂಡು ಆವಾಗ ಥಿಯೇಟರು ಸ್ವಲ್ಪ ಕಡಿಮೆ ಆಗಿದೆ. ಆದರೆ ಬಹುಶಃ ಬ ಧಾರಾವಾಹಿಗಳದ ಮೇಲೆ ಮಾತ್ರ ನಾವು ಅಪವಾದ ಹೊರಸೋಕ್ಕಾಗಲ್ಲ ಸರ್. ಯಾಕೆ ಅಂದರೆ ಇಬ್ಬರು ಮಕ್ಕಳಿದ್ದಾರೆ, ಅವ್ರ ಪಾಲಿನ ಓದನ್ನು ನಾನೇ ಮಾಡಬೇಕಾಗಿದೆ. ಹಾಗಾಗಿ ನಾಟಕದ ರಿಹರ್ಸಲ್ಗಳೆಲ್ಲ ಸಂಜೆ ಹೊತ್ತು ಓದೋ ಟೈಮಲ್ಲೇ ಆಗಿರೋದ್ರಿಂದ ನಾನು ಮೋರ್ ಆಫ್ ಮದರ್ಹುಡ್ನ ಅಪ್ಪಿಕೊಂಡು ಥಿಯೇಟರ್ ಕಡಿಮೆ ಆಗಿದೆ. ಆದಾಗ್ಯೂ ಅದನ್ನು ನೋಡೋದು, ನಾಟಕಗಳನ್ನು ಓದೋದು, ಅದರ ಬಗ್ಗೆ ಬರೆಯೋದು, ಇದು ನನ್ನ ಹವ್ಯಾಸವಾಗಿದೆ. ಬಟ್ ಈ ಬರವಣಿಗೆ ಮೇಯ್ನ್ಲಿ ಅಂಕಣದ ಬಗ್ಗೆ ಹೇಳಬೇಕಂತ ಅಂದರೆ, ಅದೊಂದು ಇನ್ಸಿಡೆಂಟ್ ಹೇಳಬೇಕು ಅಂತ ಅನ್ಸುತ್ತೆ. ನನ್ನ ಒಂದು ಧಾರಾವಾಹಿಲಿ ಒಂದು ಡೈಲಾಗ್ ಇತ್ತು, ಅಲ್ಲ ನೀನು ಅವಳನ್ನ ಮದುವೆ ಮಾಡಿಕೊಂಡು ಅವಳಿಗೊಂದು ಬಾಳ್ ಕೊಟ್ಟಿದ್ಯಾ, ಈಗ ತಾಯಿ ಆಗೋ ಅವಕಾಶ ಕೊಡ್ತಾ ಇದೆಯಾ, ಒಂದು ಹೆಣ್ಣಿಗೆ ಇದಕ್ಕಿಂತ ಇನ್ನೇನು ಬೇಕು ಅಂತ ಒಂದು ಡೈಲಾಗ್ ಇತ್ತು. ನನಗೆ ಅದು ಕಿರಿಕಿರಿ ಅನ್ನಿಸ್ತು, ಹಂಗಂದ್ರೆ ಏನರ್ಥ ಅಂತ. ನಾನು ಡೈರೆಕ್ಟರ್ಗೆ ಹೇಳಿದೆ, ಈ ಡೈಲಾಗ್ ನಂಗೆ ಹೇಳಬೇಕು ಅಂತ ಅನ್ನಿಸ್ತಾ ಇಲ್ಲ, ಇದು ಸರಿ ಇಲ್ಲ ಇದು ಅಂದ್ಬಿಟ್ಟು ನಾನು ಅದನ್ನು ಬದಲಾಯಿಸ್ಕೊಂಡು ಇನ್ನೇನೋ ಹೇಳಿದೆ. ಏನು ಹೇಳಿದೆ ಅಂತ ಈಗ ಮರ್ತೋಗಿದೆ. ಇದ್ದಿದ್ರಲ್ಲಿ ಒಂದು ಸ್ವಲ್ಪ ಅದ್ರದ್ದು ಆಕ್ವರ್ಡ್ನೆಸ್ನ ಕಡಿಮೆ ಮಾಡಿ ಹೇಳಿದೆ. ನನ್ನ ತಂದೆ ನಾಟಕಕಾರರು, ಅವರೂ ತುಂಬ ಇದು ನಮ್ಮನ್ನೆಲ್ಲ ಈ ಮಟ್ಟಕ್ಕೆ ಬೆಳೆಸಿದವರು, ಹೆಣ್ಣು ಗಂಡಿನ ಯಾವ ಭೇದನೂ ಇಲ್ಲದೆ ಬೆಳೆಸಿದವರು. ಅವರಿಗೆ ನಾನು ಇದನ್ನು ಹೇಳಿದಾಗ ಹಿಂಗಾಯ್ತು, ಅದಕ್ಕೆ ನಾನು ಹಿಂಗಂದೆ ಅಂತ ಹೇಳಿದಾಗ, ನಾನು ಡೈರೆಕ್ಟರ್ ಆಗಿದ್ರೆ ನೀವು ಹೊರಗೆ ನಡೀರಿ ಅಂತ ಕಳಿಸ್ಬಿಡ್ತಿದ್ದೆ ಅಂತಂದ್ರು. ಯಾಕಣ ಆ ಮಾತು ತಪ್ಪು ತಾನೆ, ಆ ಡೈಲಾಗ್ ತಪ್ಪು ತಾನೆ ಅಂತ. What ever, ಅದು ಸರಿನೋ ತಪ್ಪೋ, ಒಬ್ಬ ನಟನಿಗೆ ಆ ಅಧಿಕಾರ ಇಲ್ಲ. ಮಾತು ಏನು ಹೇಳುತ್ತೆ ಅದನ್ನ ಹೇಳ್ಬೇಕಷ್ಟೇ, ಅಷ್ಟೇ ಅಧಿಕಾರ ಇರೋದು ಒಬ್ಬ ನಟನಿಗೆ. ಇದು ಸರಿನಾ ತಪ್ಪಾ ಅಂತ ಯೋಚಿಸ್ಬೇಕಾದವನು, ಬರಿಬೇಕಾದವನು, ಡೈಲಾಗ್ ಬರ್ದವನು, ನಿನಗದನ್ನು ಹೇಳೋ ಅಧಿಕಾರ ಇಲ್ಲ. ಆಸ್ ಎ ಡೈರೆಕ್ಟರ್ ನಾನು ಅದನ್ನು ಒಪ್ತಿರ್ಲಿಲ್ಲ ಅಂತ ಹೇಳಿದ್ರು. ಸೊ ಆಗ ದ್ವಂದ್ವ ಶುರುವಾಗುತ್ತೆ. ಸೊ ಹಾಗಾದ್ರೆ ನನ್ನ ಅನಿಸಿಕೆಗಳನ್ನ ಹೇಗೆ ಹೇಳೋದು? ಒಬ್ಬ ನಟಿಯಾಗಿ ನನಗೆ ಅಲ್ಲಿ ನನ್ನ ಮಾತುಗಳನ್ನ ತಿದ್ದೋ ಅಧಿಕಾರ ಇಲ್ಲ, ಆ ಪಾತ್ರ ಏನ್ ಹೇಳ್ಬೇಕೋ ಅದನ್ನ ನಾನು ಹೇಳ್ಬೇಕು ಅನ್ನೋದಾದ್ರೆ ನನ್ನ ಅಭಿಪ್ರಾಯಗಳನ್ನ ಎಸ್ಪೆಷಲಿ ಧಾರಾವಾಹಿಗಳಂತ ಅಷ್ಟು ಸಶಕ್ತ ಮಾಧ್ಯಮ, ಜನ ಎಷ್ಟು ತಲ್ಲೀನರಾಗಿ ನೋಡ್ತಾರೆ, ಎಷ್ಟು ಒಳಗೊಂಡು ನೋಡ್ತಾರೆ ಅಂದ್ರೆ ಅದರ ಅಂದಾಜು ನಿಮಗಳಿಗೆ ಇರ್ಲಿಕ್ಕಿಲ್ಲ. ಯಾಕೆ ಅಂತ ಅಂದ್ರೆ ನೀವು ಧಾರಾವಾಹಿನ ಧಾರಾವಾಹಿಯಾಗೆ ನೋಡ್ತಿರೋ ಅಥವಾ ನೋಡೋದೇ ಇಲ್ವೋ, ನೀವು ಆ ಸೆಕ್ಷನ್ನಿಗೆ ಬರೋದಿಲ್ಲ. ಯಾರಿಗೆ ಹೊರಗಿನ ವಿಚಾರಗಳು ತಲುಪೋದು ಕಷ್ಟ ಇದೆಯೋ, ಯಾರಿಗೆ ಹೊರಗಿನ ಜಗತ್ತು ಕಿಟಕಿಗಳನ್ನ ತೆಗೆದಿಲ್ವೋ ಅಂಥವರಿಗೆ ಧಾರಾವಾಹಿಗಳು ತೆರೆಯುತ್ತವೆ. ಆದ್ರೆ ನಾವು ಅಲ್ಲಿ ಹೇಳ್ಕೊಡೋದು, ಮದುವೆ ಆದ್ರೆ ಗಂಡ ನಂಗೆ ಬಾಳ್ ಕೊಟ್ಟ, ಮದುವೆ ಒಂದು ಹೆತ್ರೆ ಅದು ನನ್ನ ಹೆಣ್ತನದ ಸಾರ್ಥಕ್ಯ ಮುಗ್ದೋಯ್ತು ಅಲ್ಲಿಗೆ ನನ್ನ ಜೀವನ, ಅದಕ್ಕಿಂತ ಹೆಚ್ಚಿನ ನಾ ಇನ್ನೇನು, ಇಂಥದ್ದನ್ನೇ ಹೇಳ್ಕೊಡ್ತೇವೆ. ಆದ್ರೆ ಧಾರಾವಾಹಿಗಳು ತುಂಬಾ ಸಶಕ್ತವಾದ ಮೀಡಿಯಾ. ಅದನ್ ಅದೇ ಸತ್ಯ ಅಂತ ಅಂದ್ಕೊಂಡು ಈ ಸಿಗ್ನಲ್ ಅಲ್ಲಿ ಪೆನ್ನು ಗಿನ್ನು ಮಾರಕ್ ಬರೋ ಮಕ್ಕಳು ಅವರೆಲ್ಲರೂ ನನ್ನನ್ನು ನನ್ನ ಧಾರಾವಾಹಿಗಳ ಬಗ್ಗೆ ಕೇಳ್ತಾರೆ, ಮಾತಾಡಿಸ್ತಾರೆ. ಆ ಹೆಣ್ಣು ಮಕ್ಕಳಿಗೆ ಇದಲ್ಲದ ಇನ್ನೊಂದು ಜಗತ್ತಿದೆ ಅಂತ ತೋರಿಸಬಹುದಾದಂಥ ಚಾನ್ಸ್ ಇರೋದು ಧಾರಾವಾಹಿಗಳಿಗೆ. ಅಷ್ಟು ಸಶಕ್ತವಾದ ಮೀಡಿಯಾನ ನಾವು ಉಪಯೋಗಿಸ್ಕೊಳ್ತಾನೆ ಇಲ್ವಲ್ಲ ಅನ್ನೋ ಸಂಕಟ ನನಗಿತ್ತು. ಜೊತೆಗೆ ಈ ಇನ್ಸಿಡೆಂಟ್ ಆಯಿತು. ಮತ್ತೆ ಕೋ ಇನ್ಸಿಡೆಂಟಲ್ಲಿ ಅದೇ ಸಮಯಕ್ಕೆ ಹರಿಪ್ರಕಾಶ್ ಅವರು ನನಗೆ ಈ ಥರದ್ದೊಂದು ಕಾಲಂ ಬರಿಬಹುದು, ನೀವು ನೀ ಯಾಕೆ ಕಾಲಂ ಬರೆಯಲ್ಲ ಅಂತ ಕೇಳಿದ್ರು.
ಇದೊಂದು ಅವಕಾಶವಾಗಿ ನನಗದು ಕಾಣಿಸ್ತು. ಸೊ ನನ್ನ ಅಂಕಣ ಬರಹ ಅಲ್ಲಿಂದ ಶುರುವಾಯಿತು. ಅದೂ ಕೂಡ ಮತ್ತೆ ನಾನು ಮುಂಚೆನೆ ಹೇಳ್ದಂಗೆ ನಟನೆಯ ಕಾರಣದಿಂದನೇ ನನಗಿವೆಲ್ಲ ಸಿಕ್ಕಂತಹ ಅವಕಾಶಗಳು. ಅಲ್ಲಿಂದ ಮೊದಲನೇ ಚಾಲೆಂಜು, ನಾನು ಅದೇ ರಂಗದಲ್ಲಿ ಇರೋಳು, ಅಲ್ಲೇ ಓದುಗರಿಂದನೂ ಬರ್ಬೋದು, ಅದನ್ನೇ ಮಾಡಿಕೊಂಡು ನೀನು ಅದು ತಪ್ಪು ಅಂತ ಹೇಳ್ತೀಯಾ, ಅದೊಂದು ವೈರುಧ್ಯ ಅಂತ. ಜೊತೆಗೆ ಒಟ್ಟಾರೆನೂ ಅದು ಸರಿನೋ ತಪ್ಪು ಅನ್ನೋ ದ್ವಂದ್ವ, ಆದರೆ ಅದರಲ್ಲಿರು ಇರ್ತಕ್ಕಂತಹ ಅದ್ರ ಒಳಗಿರ್ತಕ್ಕಂತಹ ಸರಿ ತಪ್ಪು ಅವುಗಳನ್ನು ತೆರೆದು ತೋರಿಸಲೇಬೇಕಾದಂತಹ ಕಂಪಲ್ಷನ್ ನನಗಿದೆ ಅಂತ ಅನ್ನಿಸ್ತು. ಅಲ್ಲಿಂದ ಅಂಕಣ ಬರಹ ಬರಹಗಳು ನಂದು ಶುರುವಾಯಿತು. ಟಿ ವಿ ಮನೆ ಕತೆ ಅಂತ ಅದರಲ್ಲಿ ಬರೆದಿದ್ದು. ಮಿಕ್ಕಿದ್ದೆಲ್ಲ ಬರವಣಿಗೆಗಳು ನನ್ನ ಅಣ್ಣನ ಜೊತೆ ಬದುಕು, ಅಣ್ಣನ ಜೊತೆ ಬಾಲ್ಯ, ಅದನ್ನೇ ಅದೆಲ್ಲ ನನ್ನ ಖುಷಿಗೆ ಬರ್ಕೊಳ್ಳೋ ಅಂಥವು. ಇವನ್ನ ಹೇಳ್ದ್ನಲ್ಲ, ತಿನ್ನೋ ಆಹಾರ ಹೊಟ್ಟೆ ಪಾಡಿಗೆ ಒಂದು ಕೆಲಸ ಆದರೆ ಆತ್ಮಾನಂದಕ್ಕೆ ಒಂದು ಕೆಲಸ ಅಂತ ನಾನು ಅದೆರಡನ್ನೂ ಬೆರೆಸಿ ಒಂದೇ ಮಾಡ್ಕೊಂಡಿರೋವಳು. ನನಗೆ ಹೊಟ್ಟೆಪಾಡು, ಆತ್ಮಾನಂದ ಎಲ್ಲವೂ ಒಂದೇ ನನಗೆ. ಸೊ ಅದ್ರ ಮೂಲಕನೇ ಬದುಕಿನ ಬೇರೆ ಬೇರೆ ಸಂತೋಷಗಳನ್ನು ಎಕ್ಸ್ಪ್ಲೋರ್ ಮಾಡ್ತಾ ಹೋಗ್ತಾ ಇದ್ದೀನಿ. ಅಂಕಣ, ನನ್ನ ಬರಹ, ಅವುಗಳು ಎಲ್ಲ ಅದರಲ್ಲೇ ಒಂದು. That's all.